ಹಾಯ್, ಹಲೋ, ನಮಸ್ಕಾರ ಆತ್ಮೀಯ ಸ್ಪರ್ಧಾರ್ಥಿಗಳಿಗೆ ಸ್ವಾಗತ, ಸುಸ್ವಾಗತ. ನೀವೇನಾದ್ರೂ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಕ್ಲಾಸನ್ನು ಶುರು ಮಾಡ್ತಾ ಇದ್ದೀನಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲನೇ ಕ್ವಶನ್ ಇದೆ ನೋಡಿ, ನ್ಯೂಕ್ಲಿಯಸ್ ಕಂಡುಹಿಡಿದವರು ಯಾರು ಅಂತ. ಇಲ್ಲಿ ನೋಡಿ, ಪ್ರಮುಖ ಸಂಶೋಧನೆಗಳು ಮತ್ತು ಸಂಶೋಧಕರು ಸುಮಾರು ಒಂದು 50 ಜನರನ್ನ ತಗೊಬಂದಿದ್ದೀನಿ. ಸುಮಾರು 45ರಿಂದ 50 ಸಂಶೋಧಕರನ್ನು ತಗೊಂಡು ಬಂದಿದ್ದೀನಿ. ಅದರಲ್ಲಿ ಇವಾಗ ಮೊದಲನೇ ಸಂಶೋಧಕರು ನ್ಯೂಕ್ಲಿಯಸ್ ಅನ್ನ ಕಂಡುಹಿಡಿದಿತ್ತು ಯಾರು? Robert Brown. ಯಾರು ನ್ಯೂಕ್ಲಿಯಸ್ ಅನ್ನ ಕಂಡುಹಿಡಿದ ಯಾರು? Robert Brown. Very very important. Nucleus ಎಲ್ಲಿರ್ತದೆ? ಜೀವಕೋಶದಲ್ಲಿ ಇರ್ತದೆ. ಪ್ರಾಣಿ ಜೀವಕೋಶ ಮತ್ತೆ ಸಸ್ಯ ಜೀವಕೋಶದಲ್ಲಿ ಇರ್ತದೆ. ನೋಡಿ, ಒಂದು ಜೀವಕೋಶ ಅಂತ ಕನ್ಸಿಡರ್ ಮಾಡ್ಕೊಂಡ್ರೆ ಅದರಲ್ಲಿ ಸೆಂಟರ್ ಆಫ್ the place ಅಲ್ಲಿ ಏನಿರ್ತದೆ? ನ್ಯೂಕ್ಲಿಯಸ್ ಇರ್ತದೆ. ಈ ನ್ಯೂಕ್ಲಿಯಸ್ ಅನ್ನ ಕಂಡುಹಿಡಿತ ಯಾರು? ರಾಬರ್ಟ್ ಬ್ರೌನ್ ಎನ್ನುವರು. ಈ ನ್ಯೂಕ್ಲಿಯಸ್ ಒಳಗಡೆ ಏನಿರ್ತಾರೆ? ವರ್ಣ ತಂತುಗಳಿರ್ತದೆ, ಕ್ರೋಮೋಸೋಮ್ಸ್ಗಳಿರ್ತವೆ. ನೆನ್ಪಿಟ್ಕೊಂಡಿರಿ. ನೆಕ್ಸ್ಟ್ ಬರೋಣ, ಥರ್ಮೋಮೀಟರ್. ಥರ್ಮೋಮೀಟರ್ ಅನ್ನ ಕಂಡುಹಿಡಿತ ಯಾರು? Galileo Galilei. Very very important. Thermometer ಅನ್ನು ಕಂಡುಹಿಡಿತ ಯಾರು? Galileo Galilei. ಅದರಲ್ಲಿ ಬಳಸುವಂತಹ ಪಾದರಸವನ್ನು ಏನ್ ಮಾಡ್ತಾರೆ? ಬಳಸ್ತಾರೆ. ದ್ರವ ರೂಪದ ಲೋಹ ಯಾವುದು ಅಂತ ಕೇಳಿದ್ರೆ ಏನಂತ ಹೇಳ್ತೀರಾ? ಪಾದರಸ. ಈ ಪಾದರಸವನ್ನು ಎಲ್ಲಿ ಬಳಸ್ತಾರೆ? ಥರ್ಮೋಮೀಟರ್ನಲ್ಲಿ ಬಳಸ್ತಾರೆ. Very very important. Next ಬರೋಣ, ರಾಕೆಟ್. ರಾಕೆಟ್ ಅನ್ನ ಕಂಡುಹಿಡಿಯುತ್ತೆ ಯಾರು? ರಾಬರ್ಟ್ ಎ ಗೊಡ್ಡಾರ್ಡ್ ಎನ್ನುವರು ಏನ್ ಮಾಡ್ತಾರೆ? ರಾಕೆಟ್ ಅನ್ನ ಕಂಡುಹಿಡಿತಾರೆ. ನೆಕ್ಸ್ಟ್ ಸೇಫ್ಟಿ ಪಿನ್ ಕಂಡುಹಿಡಿಯುತ್ತೆ ಯಾರು? ವಾಲ್ಟರ್ ಹಂಟ್ ಎನ್ನುವರು ಏನ್ ಮಾಡ್ತಾರೆ ಅಂತಂದ್ರೆ ವಾಲ್ಟರ್ ಹಂಟ್ ಎನ್ನುವರು ಸೇಫ್ಟಿ ಪಿನ್ ಅನ್ನ ಕಂಡುಹಿಡಿತಾರೆ. ನೆಕ್ಸ್ಟ್ PUC ಓದ ತಕ್ಷಣ ನಾವು ಲಾಗರಿದಮ್ ಅನ್ನ ಜಾಸ್ತಿ ಓದಿರ್ತೀವಿ, ಹೌದಲ್ವಾ? ಸೊ ಲಾಗರಿದಮ್ ಅನ್ನ ನಾವು ಬಳಸಿರ್ತೇವೆ. ಸೊ ಈ ಲಾಗರಿದಮ್ ಅನ್ನ ನಾವು ಬಳಸಿರ್ತೀವಿ PUCಲಿ, ಬಟ್ ಕಂಡುಹಿಡಿದಿತ್ತು ಯಾರು ಅಂತಂತಂದ್ರೆ ಜಾನ್ ನೇಪಿಯರ್ ಎನ್ನುವರು ಏನ್ ಮಾಡ್ತಾರೆ? ಲಾಗರಿದಮ್ ಅನ್ನ ಕಂಡುಹಿಡಿತಾರೆ. ನೆಕ್ಸ್ಟ್ ಬರೋಣ, ಪ್ಯಾರಾಚೂಟ್. ಪ್ಯಾರಾಚೂಟ್ ಅನ್ನು ನೋಡಿ, ಪ್ಯಾರಾಚೂಟ್ ಅನ್ನು ನಾವೇನ್ ಮಾಡಿರ್ತೀವಿ ಅಂತಂತಂದ್ರೆ ನೋಡಿರ್ತೀವಿ, ಆಟ ಆಡಿರ್ತೀವಿ ಸಾಮಾನ್ಯವಾಗಿ. ಸೊ ಈ ಪ್ಯಾರಾಚೂಟ್ ಅನ್ನ ಕಂಡುಹಿಡಿತ ಯಾರು? ಲೂನಿ ಲೆನೂರ್ ಮಂಡ್ ಎನ್ನುವರು ಏನ್ ಮಾಡ್ತಾರೆ ಅಂತಂದ್ರೆ ಪ್ಯಾರಾಚೂಟ್ ಅನ್ನು ಬಳಸ್ತಾರೆ. ಪ್ಯಾರಾಚೂಟ್ ಅಲ್ಲಿ ಬಳಸುವಂತಹ ಅನಿಲ ಯಾವುದು ಅಂತ ಕೇಳ್ತಾರೆ. ಪ್ಯಾರಾಚೂಟ್ ಅಲ್ಲಿ ಬಳಸುವಂತಹ ಅನಿಲ ಯಾವುದು? ಹೀಲಿಯಂ. Very very important. ಯಾವ್ದನ್ನ ಬಳಸ್ತಾರೆ? ಹೀಲಿಯಂ. ಈ ಮೊದಲು ಪ್ಯಾರಾಚೂಟ್ಗೆ ಯಾವ ಅನಿಲವನ್ನ ಬಳಸಲಾಗುತ್ತಿತ್ತು ಅಂತ ಕೇಳ್ತಾರೆ. ಈ ಮೊದಲು ಪ್ಯಾರಾಚೂಟ್ಗೆ ಹೈಡ್ರೋಜನ್ ಅನ್ನ ಬಳಸಲಾಗ್ತಿತ್ತು. ಸೊ ಹೈಡ್ರೋಜನ್ ಅನ್ನ ಏನಕ್ಕೆ ತೆಗ್ದಾಕಿದ್ರು? ಹೈಡ್ರೋಜನ್ ಅನ್ನ ಏನಕ್ಕೆ ತೆಗ್ದಾಕಿದ್ರು? ಏನಾಗ್ತದೆ ಅಂತಂದ್ರೆ ಬೆಂಕಿ ಹತ್ಕೊಳ್ತದೆ. ಸೊ ಹಾಗಾಗಿ ಏನಾಗ್ತಾ ಇತ್ತು, ಹಾಗಾಗಿ ಹೈಡ್ರೋಜನ್ ಅನ್ನು ಬಳಸಬಿಟ್ಟು ಹೀಲಿಯಂ ಅನ್ನ ಬಳಸ್ತಾ ಇದ್ದಾರೆ. ಹೈಡ್ರೋಜನ್ ಪ್ಲಸ್ ಹೈಡ್ರೋಜನ್ ಕೂಡಿದ್ರೆ ಮಾತ್ರ ಏನಾಗ್ತದೆ ಅಂತಂತಂದ್ರೆ ಹೀಲಿಯಂ ಆಗ್ತಿದ್ದು. ರಾಸಾಯನಿಕ ಕ್ರಿಯೆ ನಡಿಬೇಕು. ಸೊ ಹೀಲಿಯಂ ಆಗ್ಬೇಕು ಅಂತಂತಂದ್ರೆ ಹೀಲಿಯಂ ಅನ್ನೋದು ಒಂದು ಮೂಲ ವಸ್ತು. ಆ ಮೂಲ ವಸ್ತುವಿನಲ್ಲಿ ಎರಡನೇ ಮೂಲ ವಸ್ತು. ನೆಕ್ಸ್ಟ್ ಬರೋಣ, ವಿದ್ಯುತ್ ಕೋಶ. ನೋಡಿ, ವಿದ್ಯುತ್ ಕೋಶವನ್ನು ಕಂಡುಹಿಡಿಯುತ್ತೆ ಯಾರು? ಅಲೆಕ್ಸಾಂಡರ್ ವೋಲ್ಟ್ ಅಂತ. ನೋಡಿ, ವಿದ್ಯುತ್ ಕೋಶವನ್ನ ಒಂದು ಶೆಲ್ ಅನ್ನ ತಗೊಳ್ತೀವಿ ಅಂತ ತಿಳ್ಕೊಳ್ಳಿ. ಆ ಶೆಲ್ ಅನ್ನು ತಗೊಂಡಾಗ ವೋಲ್ಟ್ ಅಂತ ಇರುತ್ತೆ. 0.25 volt, 0.35 volt ಅಂತ ಇರುತ್ತೆ, ಈ ರೀತಿ ಇರುತ್ತೆ. ಸೊ ಅಲ್ಲೇ ಅರ್ಥ ಮಾಡ್ಕೊಳ್ಬೇಕು ನಾವು. ಆ ಸೆಲ್ ಅನ್ನು ತಗೊಂಡಾಗ ವಿದ್ಯುತ್ ಕೋಶ ಅಂತ ಕರಿತೀವಿ. ಅದನ್ನ ಕಂಡುಹಿಡಿತ ಯಾರು? ಅಲೆಕ್ಸಾಂಡರ್ ವೋಲ್ಟ್. ಅವರ ಹೆಸರನ್ನೇ ಏನ್ ಮಾಡಿರ್ತಾರೆ ಅಲ್ಲಿ ಬಳಸಿರ್ತಾರೆ. ನೆಕ್ಸ್ಟ್ ಬರೋಣ, ಸ್ವಿಮ್ ಹಡಗು. ಸ್ವಿಮ್ ಹಡಗು ಯಾರು? JC Perrier. Swim ಹಡಗನ್ನು ಕಂಡುಹಿಡಿತ ಯಾರು? JC Perrier. Next hydrogen bomb. Hydrogen bomb ಯಾರು ಕಂಡುಹಿಡಿದಿತ್ತು? ಎಡ್ವರ್ಡ್ ಟೇಲರ್ ಎನ್ನುವವರು ಹೈಡ್ರೋಜನ್ ಬಾಂಬ್ ಅನ್ನ ಕಂಡುಹಿಡ್ತಾರೆ. ಹೈಡ್ರೋಜನ್ ಅನ್ನ ನಾವೇನೇನ್ ಮಾಡ್ತಾ ಇದೀವಿ? ಇಂಧನವಾಗಿ ಕೂಡ ನಾವೇನ್ ಮಾಡ್ತಾ ಇದೀವಿ? ಬಳಸ್ತಾ ಇದೀವಿ. ಇದೇ ಹೈಡ್ರೋಜನ್ ಸಂಬಂಧಪಟ್ಟಂತೆ ಕೆಲವು ಅಂಶಗಳು ಹೇಳೋದಾದ್ರೆ, ಮೂಲ ವಸ್ತುಗಳಲ್ಲಿ ಮೊದಲನೇ ಮೂಲ ವಸ್ತು ಯಾವುದು? ಹೈಡ್ರೋಜನ್. ಇಡೀ ವಿಶ್ವದಲ್ಲೇ ಅತಿ ಹೇರಳವಾಗಿ ಸಿಗುವಂತ ಮೂಲ ವಸ್ತು ಯಾವುದು ಅಂತಂದ್ರೆ ಅದು ಹೈಡ್ರೋಜನ್. ಸೂರ್ಯನಲ್ಲಿ ಅತಿ ಹೆಚ್ಚಿರುವಂತಹ ಮೂಲ ವಸ್ತು ಯಾವುದು ಅಂತಂದ್ರೆ ಅದು ಕೂಡ ಹೈಡ್ರೋಜನ್. ಇದ್ರ ಪರಮಾಣು ಸಂಖ್ಯೆ ಎಷ್ಟಪ್ಪ? ಪರಮಾಣು ಸಂಖ್ಯೆ 1. ಮತ್ತೆ ಅತಿ ಕಡಿಮೆ ತೂಕವನ್ನು ಹೊಂದಿರುವಂತಹ ಮೂಲ ವಸ್ತು ಯಾವ್ದಾದ್ರು ಇದ್ರೆ ಅದು ಹೈಡ್ರೋಜನ್. ನೆಕ್ಸ್ಟ್ ಎರಡನೇ ಮೂಲ ವಸ್ತು ಯಾವ್ದಾದ್ರು ಏನಾದ್ರು ಕೇಳಿದ್ರೆ ಅದು ಏನಾಗಿರ್ತದೆ? ಹೀಲಿಯಂ. ಅತಿ ಕಡಿಮೆ ತೂಕವನ್ನು ಹೊಂದಿರುವಂತಹ ಲೋಹ ಕೇಳಿದ್ರೆ ಏನಂತ ಹೇಳಬೇಕು? ಲಿಥಿಯಂ ಅಂತ ಹೇಳಬೇಕು. ನೆಕ್ಸ್ಟ್ ಬರೋಣ. ಸೊ ನಾ ಮೂಲ ವಸ್ತುಗಳಿಗೆ ಸಂಬಂಧಪಟ್ಟಂತೆ ಪಾಠ ಬಂದಾಗ ಡೀಟೇಲ್ ಆಗಿ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ನೆಕ್ಸ್ಟ್ ಬರೋಣ, ತಳಿಶಾಸ್ತ್ರ. ತಳಿಶಾಸ್ತ್ರ ಯಾರು ಕಂಡುಹಿಡಿದಿತ್ತು? Gregor Mendel. Very very important, Gregor Mendel. ಈಗ ಫಾರ್ ಎಕ್ಸಾಂಪಲ್ ಗ್ರೆಗೋರ್ ಮೆಂಡಲ್ ಅವರು ಸಂಬಂಧಪಟ್ಟಂತೆ ಹೇಳಿದರೆ ಅಲ್ಲಿ ಏಕತಳೀಕರಣ ಮತ್ತೆ ದ್ವಿತಳೀಕರಣ ಅಂತ ನೀವೆಲ್ಲ ಓದಿರ್ತೀರಾ. ಸೊ ಏಕತಳೀಕರಣ ಮತ್ತೆ ದ್ವಿತಳೀಕರಣ, ಅದರಲ್ಲಿ ನೋಡಿ ದ್ವಿತಳೀಕರಣ 9:3:3:1, ಇದು ದ್ವಿತಳೀಕರಣ, ಓಕೆನಾ? ನೆಕ್ಸ್ಟ್ ಏಕತಳೀಕರಣದಲ್ಲಿ 3:1, ಇವೆಲ್ಲ ಓದಿರ್ತೀರ. ಅದರಲ್ಲಿ 1:2:1 ಅಂತ ಬರ್ತದೆ. ಜಸ್ಟ್ ನಮಗೆ ಇದು ಬೇಕಾಗಿಲ್ಲ. 3:1 ಏಕತಳೀಕರಣದಲ್ಲಿ ಬರ್ತದೆ. 9:3:3:1 ಅನ್ನೋದು ಏನು ಬರ್ತದೆ? ಇದು ದ್ವಿತಳೀಕರಣದಲ್ಲಿ ಬರ್ತದೆ. ಮಾನೋ ಹೈಬ್ರಿಡ್ ಕ್ರಾಸ್ ಮತ್ತೆ ಡೈ ಹೈಬ್ರಿಡ್ ಕ್ರಾಸ್ ಅಂತ ಓದಿರ್ತೀವಿ ನಾವು. ನೆಕ್ಸ್ಟ್ ಬರೋಣ. ಎಸ್, ಪಾಶ್ಚರೀಕರಣ. ಪಾಶ್ಚರೀಕರಣವನ್ನು ಯಾರು ಅನ್ವೇಷಣೆ ಮಾಡಿದ್ರು ಅಂತಂತಂದ್ರೆ ಪಾಶ್ಚರಿ ಅಂತ ಬಂದಿ ನೋಡಿ, ಪಾಶ್ಚರಿ ಅಂತ ಬಂದೈತಿ. ಇವರು ಅನ್ವೇಷಣೆ ಮಾಡಿದವರು ಕೂಡ ಪಾಶ್ಚರ್ ಅಂತಾನೆ ಬಂದೈತಿ. ಅಂದ್ರೆ Louis Pasteur. Very very important. ಪಾಶ್ಚರೀಕರಣ ಅಂತಂದ್ರೇನು? ಹಾಲಿಗೆ ಸಂಬಂಧಪಟ್ಟಿರುವಂತದ್ದು. ಹಾಲನ್ನ ಕುದಿಸಿ ಒಂದು ನಿರ್ದಿಷ್ಟ ಟೆಂಪರೇಚರ್ ನಲ್ಲಿ ಕುದಿಸಿ ಅದನ್ನು ಮತ್ತೆ ನಿರ್ದಿಷ್ಟ ಟೆಂಪರೇಚರ್ ನಲ್ಲಿ ಕೂಲ್ ಮಾಡ್ಬಿಟ್ಟು ನಾವ್ ಏನ್ ಮಾಡ್ತೀವಿ ಅಂತಂತಂದ್ರೆ ಹಾಲನ್ನ ಕುಡಿತೀವಿ. ಫಾರ್ ಎಕ್ಸಾಂಪಲ್ ಇವಾಗ ಪಾಶ್ಚರೀಕರಣವನ್ನ ನಾವೀಗ ನಂದಿನಿ ಹಾಲಾಗಿರ್ಬೋದು, ಅಮೂಲ್ ಆಗಿರ್ಬೋದು, ಪ್ಯಾಕೆಟ್ ಅಲ್ಲಿ ಬರ್ತದಲ್ಲ, ಅದು ಪಾಶ್ಚರೀಕರಣದಿಂದನೇ ಬರುವಂತದ್ದು. ಸರಿ, ನಾವು ಪಾಶ್ಚರೀಕರಣ ಮಾಡ್ಲಿಲ್ಲ ಅಂತಂತಂದ್ರೆ ಹಾಲು ಕೆಡುತ್ತೆ. ಹಾಗಾಗಿ ಈ ಪಾಶ್ಚರೀಕರಣವನ್ನ ಮಾಡಿತ್ತು ಕಂಡುಹಿಡಿದಿತ್ತು ಯಾರು ಅಂತಂದ್ರೆ ನಮ್ಮ ಲೂಯಿಸ್ ಪಾಶ್ಚರ್. ನೆಕ್ಸ್ಟ್ ಬರೋಣ, ಬಿಗ್ ಬ್ಯಾಂಗ್ ಥಿಯರಿ. ವಿಶ್ವ ಉಗಮವಾಗಿತ್ತು ಈ ಥಿಯರಿಯಲ್ಲಿ ಅಂತ ಹೇಳ್ತಾರೆ ಎಲ್ಲರೂ ಸಾಮಾನ್ಯವಾಗಿ, big bang theory. So big bang ಸಿದ್ಧಾಂತವನ್ನ ಜಾರ್ಜ್ ಲಿಮಿಟ್ರಿನವ್ರು ಏನ್ ಮಾಡ್ತಾರೆ ಹೇಳ್ತಾರೆ, ಪ್ರತಿಪಾದನೆಯನ್ನ ಮಾಡ್ತಾರೆ. ನೆಕ್ಸ್ಟ್ ನಾವು ಬಳಸ್ತಾ ಇದೀವಲ್ಲ ವಾಚು, ಈ ವಾಚನ್ನ ಕಂಡುಹಿಡಿದಿತ್ತು ಯಾರು? ಬರ್ತಲೋಮಿಯೋ ಮಾನ್ಫೆಡ್ರಿ ಅಂತ. ಫೆಡ್ರಿನಾರು ಬಳಸ್ಕೊಳ್ಳಿ ಅಥವಾ ಫೆಡ್ರಿ ಅಂತನಾರು ಬಳಸ್ಕೊಳ್ಳಿ. ಈ ವಾಚನ್ನ ಕಂಡುಹಿಡಿದಿತ್ತು ಯಾರು? ಬರ್ತಲೋಮಿಯೋ ವಾನ್ ಮಾನ್ ಫೆಡ್ರಿ.
ಮಾನ್ಫೆಡ್ರಿ. ನೆಕ್ಸ್ಟ್ ಬರೋಣ ಫೋಟೋಗ್ರಫಿ. ಫೋಟೋಗ್ರಫಿ ಬಂತಂದ್ರೇನು? ಗ್ರಫಿ ನೆಸಿಫೋರ್ ನೆಸಿಫಿ. ಏನು? ನೆಸಿಫೋರ್ ನೆಸಿಫಿ. ಫೋಟೋಗ್ರಫಿ ಸಂಬಂಧಪಟ್ಟಂತೆ ಬಂದ್ರೆ ನೆಸಿಫೋರ್ ನೆಸಿಪಿ ಅಂತ ಹೇಳಬೇಕು. ನೆಕ್ಸ್ಟ್ ಸಿನಿಮಾ ಕ್ಷೇತ್ರಕ್ಕೆ ಬಂದ್ರೆ ಸಿನಿಮಾವನ್ನ ನಿಕೋಲಸ್ ಮತ್ತು ಜಾನ್ ಲಿಂಬ್ರೇನ್. ಸಿನಿಮಾ ಅಂತ ಬಂತಂದ್ರೆ ನಿಕೋಲಸ್ ಮತ್ತೆ ಜಾನ್ ಜಿನ್ ಲಿಂಬ್ರೇನ್ ಅವರು. Next type writer. Type writer ಅನ್ನ ಪೆಲಿಗ್ರೈನ್ ಟೆರಿ. ನೋಡಿ, ಟೆರಿ ಅನ್ನೋದನ್ನ ನೀವು ನೆನ್ಪಿಟ್ಕೊಂಡಿರ್ಬೇಕು. ಯಾಕೆ ಟೆರಿಯನ್ನ ನೆನ್ಪಿಟ್ಕೋಬೇಕು ಅಂತಂತಂದ್ರೆ ಟೈಪ್ ರೈಟರ್ಗೆ ಇಲ್ಲಿ ಟಾ ಇಂದಾನೆ ಶುರು ಆಗೈತೆ, ಇವ್ರ ಹೆಸರು ಕೂಡ ಏನಾಗೈತೆ, ಟಾ ಇಂದಾನೆ ಎಂಡ್ ಆಗೈತೆ. ನೋಡಿ, ಟೈಪ್ ರೈಟರ್ ಇಲ್ಲಿ ಟೆರಿ ಅನ್ನೋದು ನೆನ್ಪಿಟ್ಕೊಂಡಿರ್ಬೇಕು. ಟೈಪ್ ರೈಟರ್ ಅನ್ನ ಕಂಡುಹಿಡಿತ ಯಾರು? ಟೆರಿ ಎನ್ನುವರು, ಅಂದ್ರೆ ಪೆಲಿಗ್ರೈನ್ ಟೆರಿ ಎನ್ನುವರು. ನೆಕ್ಸ್ಟ್ ಬರೋಣ ರೆಡಾರ್. ರೆಡಾರ್ ಅನ್ನ ಅನ್ವೇಷಣೆ ಮಾಡಿತ್ತಾರು? ಟೇಲರ್ ಮತ್ತು ಲಿಯೋ ಯಂಗ್. ನೆಕ್ಸ್ಟ್ ಹೊಲಿಗೆ ಯಂತ್ರ. ಹೊಲಿಗೆ ಯಂತ್ರ ಸಾಮಾನ್ಯವಾಗಿ ನೀವೆಲ್ಲ ಬಳಸ್ತಾ ಇರ್ತೀರಾ. ಸೊ ಈ ಹೊಲಿಗೆಯನ್ನ ಬಳಸ್ತಾ ಇರ್ತಾರೆ, ಬಟ್ ಆ ಹೊಲಿಗೆ ಯಂತ್ರ ಕಂಡಿಡ್ದಿತ್ತು ಯಾರಂತಾನೆ ಗೊತ್ತಿರಲ್ಲ. ನೋಡಿ, ಈ ಹೊಲಿಗೆ ಯಂತ್ರವನ್ನ ಯಾರು ಕಂಡಿಡುತ್ತೆ ಅಂತಂದ್ರೆ ಥಾಮಸ್ ಸ್ಟೈಂಟ್. ಥಾಮಸ್ ಎನ್ನುವರು ಏನ್ ಮಾಡ್ತಾರೆ ಅಂತಂತಂದ್ರೆ ಸ್ಟೈಂಟ್, ಥಾಮಸ್ ಸ್ಟೈಂಟ್ ಎನ್ನುವರು ಏನ್ ಮಾಡ್ತಾರೆ, ಹೊಲಿಗೆ ಯಂತ್ರವನ್ನ ಕಂಡಿಡ್ತಾರೆ. ನೆಕ್ಸ್ಟ್ ಕಾರು. ಕಾರುವನ್ನ ಕಂಡಿಡ್ತಿತ್ತು ಯಾರು? ಕಾರು ನಾವು ಬಳಸ್ತೀವಲ್ಲ ಕಾರು, ಈ ಕಾರನ್ನ ಕಂಡಿಡ್ತಾರೆ ಯಾರು? ಕಾರ್ಲ್ ಬೆಂಚ್. ನೋಡಿ, ಕಾಯಿಂದನೇ ಶುರು ಆಗೈತೆ ಕಾರ್ ಅನ್ನೋದು. ಅವ್ರ ಹೆಸರು ಕೂಡ ಏನಾಗೈತೆ, ಕಾರ್ ಅಂತಾನೆ ಶುರು ಆಗೈತೆ. ಬೆಂಚ್ ಅನ್ನೋದು ಕೂಡ ಒಂದು ಕಾರ್ ಹೆಸರು. ಸೊ ಹಾಗಾಗಿ ಕಾರ್ ಅನ್ನೋದನ್ನ ಅನ್ವೇಷಣೆ ಮಾಡಿದ್ನ ನಾವು ಈಸಿಯಾಗಿ ನೆನ್ಪಿಟ್ಕೋಬಹುದು. ಯಾಕೆಂತಂದ್ರೆ ಬೆಂಚ್ ಅನ್ನೋದೇ ಇಲ್ಲಿ ಹೆಸರಿದೆ. ಬೆಂಚ್ ಅನ್ನೋದು ಕೂಡ ಒಂದು ಕಾರ್ ಹೆಸರಲ್ವಾ, ಹೌದಲ್ವಾ? ಹಾಗಾಗಿ ಕಾರನ್ನ ಕಂಡಿಡುತ್ತೆ ಯಾರು? ಬೆಂಚ್. ಯಾವ ಬೆಂಚು? Carl Benz. Next ಬರೋಣ ರೆಫ್ರಿಜಿರೇಟರ್. ನೀವು ಮನೇಲಿ ಬಳಸ್ತೀರಾ ರೆಫ್ರಿಜಿರೇಟರು? ಫ್ರಿಜ್. ಸಾಮಾನ್ಯ ನಾವೇನಂತ ಕರಿತೀವಿ? ಫ್ರಿಜ್ ಅಂತ ಕರಿತೀವಲ್ವಾ? ಸೊ ಈ ಫ್ರಿಜ್ ಅನ್ನ ಕಂಡುಹಿಡ್ತಾ ಯಾರು? ಜೇಮ್ಸ್ ಹ್ಯಾರಿಸನ್ಸ್. ಈ ಫ್ರಿಜ್ ಇಂದ ಏನಾಗ್ತೈತೆ ಅಂತಂದ್ರೆ ನಮ್ಮ ಓಝೋನ್ ಲೇಯರ್ ಏನಾಗ್ತೈತೆ? ಶಿಥಿಲೀಕರಣವಾಗ್ತೈತೆ. ಏಕೆ ಓಝೋನ್ ಲೇಯರ್ ಶಿಥಿಲೀಕರಣ ಆಗ್ತೈತೆ ಅಂತಂದ್ರೆ ಈ ಫ್ರಿಜ್ ಇಂದ ಸಾಮಾನ್ಯವಾಗಿ ನಾವು ಫ್ರಿಜ್ ಅನ್ನ ಬಳಸ್ತೀವಿ. ಈ ಫ್ರಿಜ್ ಅಲ್ಲಿ ಯಾವ ಅನಿಲ ಪ್ರೊಡ್ಯೂಸ್ ಆಗ್ತಂತಂದ್ರೆ ಕ್ಲೋರೋಫ್ಲೋರೋ ಕಾರ್ಬನ್ಸ್ ಏನಾಗ್ತದೆ, ಪ್ರೊಡ್ಯೂಸ್ ಆಗ್ತದೆ. ಈ ಕ್ಲೋರೋಫ್ಲೋರೋ ಕಾರ್ಬನ್ ಪ್ರೊಡ್ಯೂಸ್ ಆಗೋದ್ರಿಂದ ಈ ವಾತಾವರಣದಲ್ಲಿರುವಂತಹ ಓಝೋನ್ ಲೇಯರ್ಗೆ ಹೋಗ್ಬಿಟ್ಟು ಏನಾಗ್ತದೆ, ಎಫೆಕ್ಟ್ಸ್ ಮಾಡ್ತೈತೆ. ಸೊ ತೊಂದರೆಯನ್ನ ಮಾಡ್ತೈತೆ. ಸೊ ಈ ಓಝೋನ್ ಲೇಯರ್ ಏನಾಗ್ತೈತೆ, ಶಿಥಿಲೀಕರಣ ಆಗ್ತೈತೆ, ಹೋಲ್ ಆಗ್ತೈತೆ. ಸೊ ಈ ರೆಫ್ರಿಜರೇಟರ್ ತುಂಬಾ ಡೇಂಜರ್ ಇದೆ ನಾವು ಬಳಸುವಂತದ್ದು. ಮತ್ತೆ ನಮ್ಮ ಆಹಾರನು ಕೂಡ ಏನಾಗಿರುತ್ತೆ, ತಂಪಾಗಿರ್ತದೆ ಮತ್ತೆ ಕೂಲ್ ಆಗಿರ್ತದೆ, ಆಹಾರ ಹಳಸ್ದಂಗೆ ಸಹಾಯ ಮಾಡ್ತದೆ. ಬಟ್ ಆದ್ರೆ ಅದರಲ್ಲಿ ಪ್ರೊಡ್ಯೂಸ್ ಆಗುವಂತಹ ಕ್ಲೋರೋಫ್ಲೋರೋ ಕಾರ್ಬನ್ಸ್ ಒಳ್ಳೇದ್ ಮಾಡುತ್ತಾ ಇಲ್ಲ. ಶಿಥಿಲೀಕರಣ, ಓಝೋನ್ ಲೇಯರ್ ಶಿಥಿಲೀಕರಣ ಆದ್ರೆ ಗೊತ್ತಲ್ಲ, ನಮ್ಮ ಚರ್ಮದ ಕ್ಯಾನ್ಸರ್ಗಳು ಸಾಮಾನ್ಯವಾಗಿ ಬರ್ತದೆ, ಮತ್ತೆ ಒಂದು ಜೀವ ಪರಿಸರ ವ್ಯವಸ್ಥೆ ಹಾಳಾಗ್ತಾ ಹೋಗ್ತದೆ. ಸೊ ಓಝೋನ್ ಲೇಯರ್ ಅನ್ನ ಸಂರಕ್ಷಣೆ ಮಾಡಬೇಕು, ಓಕೆನಾ? ನೆಕ್ಸ್ಟ್ ಬರೋಣ printing press. Printing press John Gutenberg. John Gutenberg ಅಥವಾ ಗುಟನ್ಬರ್ಗ್ ಅಂತಾನು ಕೂಡ ಕರೀತಾರೆ. ಪ್ರಿಂಟಿಂಗ್ ಪ್ರೆಸ್ ಅನ್ನ ಕಂಡುಹಿಡಿದ್ರು. Bicycle Carl von Sauerbronn. Carl von Sauerbronn ಅನ್ನೋರು ಏನ್ ಮಾಡ್ತಾರೆ, ಬೈಸಿಕಲ್ ಅನ್ನ ಕಂಡುಹಿಡ್ತಾರೆ. ನೆಕ್ಸ್ಟ್ ಬರೋಣ ಮೈಕ್ರೋಸ್ಕೋಪ್ ಮತ್ತು ಟೆಲಿಸ್ಕೋಪ್. ವೆರಿ ವೆರಿ ಇಂಪಾರ್ಟೆಂಟ್. ನಾವು ಮೈಕ್ರೋಸ್ಕೋಪ್ ಅನ್ನ ಲ್ಯಾಬ್ರೇಟರಿಗಳಲ್ಲಿ ಬಳಸಿರ್ತೀವಿ. 8ನೇ ಮಿಡ್ಲಿ ಸ್ಕೂಲಿಂದ ಹಿಡ್ಕೊಂಡು ಡಿಗ್ರಿ ಮುಗಿಯವರೆಗೂ ಮತ್ತು ಹೈಯರ್ ಎಜುಕೇಶನ್ ಮುಗಿಯವರೆಗೂ ನಾವು ಏನ್ ಮಾಡ್ತಾ ಇರ್ತೀವಿ ಅಂತಂದ್ರೆ ಮೈಕ್ರೋಸ್ಕೋಪ್ ಅನ್ನು ಬಳಸಿರ್ತೀವಿ. ಬಟ್ ಆ ಮೈಕ್ರೋಸ್ಕೋಪ್ ಅನ್ನ ಕಂಡುಹಿಡಿದಿತ್ತು ಯಾರು, ಟೆಲಿಸ್ಕೋಪ್ ಅನ್ನ ಕಂಡುಹಿಡಿದಿತ್ತು ಯಾರು ಅಂತಂದ್ರೆ, ಮೈಕ್ರೋಸ್ಕೋಪ್ ಮತ್ತೆ ಟೆಲಿಸ್ಕೋಪ್ ಅನ್ನ ಕಂಡುಹಿಡಿದಿತ್ತು ಯಾರು ಅಂತಂತಂದ್ರೆ ಹ್ಯಾನ್ಸ್ ಲೆಪ್ರೆಸಿ ಅಂತ. ಸೊ ನೋಡಿ, ಜೈ ಜೆ ಎಲ್, ಇದು ಜೆ ಕಣ್ರಿ, ಜೈ ಅಲ್ಲ, ಕ್ಷಮೆ ಇರಲಿ, ಜೆ ಜಾನ್ಸನ್ ಅಂತ. ಹಾಗಾದ್ರೆ ಜೆ ಜಾನ್ಸನ್ ಏನ್ ಮಾಡ್ತಾರೆ? ಈ ನೋಡಿ, ಮೈಕ್ರೋಸ್ಕೋಪ್ ಅನ್ನ ಕಂಡುಹಿಡಿತಾರೆ. ಮೈಕ್ರೋಸ್ಕೋಪ್ ಅನ್ನ ಕಂಡುಹಿಡಿದಿತ್ತು ಯಾರು ಅಂತಂತಂದ್ರೆ ಹ್ಯಾನ್ಸ್ ಲೆಪ್ರೆಸಿ ಮತ್ತೆ ಜೆ ಜಾನ್ಸನ್. ಟೆಲಿಸ್ಕೋಪ್ ಅನ್ನ ಕಂಡುಹಿಡಿತು ಯಾರು ಅಂತಂತಂದ್ರೆ ಹ್ಯಾನ್ಸ್ ಲೆಪ್ರೆಸಿ ಮಾತ್ರ. ಇದು ನೆನ್ಪಿಟ್ಕೊಂಡಿರಿ, ಟೆಲಿಸ್ಕೋಪ್ ಅನ್ನ ಕಂಡುಹಿಡಿತು ಹ್ಯಾನ್ಸ್ ಲೆಪ್ರೆಸಿ ಮಾತ್ರ. ಮೈಕ್ರೋಸ್ಕೋಪ್ ಮತ್ತೆ ಟೆಲಿಸ್ಕೋಪ್ ಅಂತ ಹಿಂಗ್ ಕೇಳಿದಾಗ ಜೆ ಜಾನ್ಸನ್ ಮತ್ತೆ ಹ್ಯಾನ್ಸ್ ಲೆಪ್ರೆಸಿ ಅಂತ ನಾವು ಹೇಳ್ಬೇಕಾಗಿರ್ತಾನೆ. ನಾವು ನೆಕ್ಸ್ಟ್ ಕ್ವಶನ್ ಬರೋಣ. ಕ್ಯಾಮ್ರಾ. ನಾವು ಕ್ಯಾಮ್ರಾವನ್ನ ಬಳಸ್ತಾನೇ ಇರ್ತೀವಪ್ಪ, ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಪೋಜು ಏನ್ ಕೇಳಂಗೇ ಇಲ್ಲ, ಹೌದಲ್ವಾ? ಸೊ ಇಂಥ ಕ್ಯಾಮ್ರಾವನ್ನ ಕಂಡುಹಿಡಿತ ಯಾರು? ಜೋಸೆಫ್ ನೀಪ್ಸ್ ಎನ್ನುವರು ಏನ್ ಮಾಡ್ತಾರೆ? ಇಂಥ ಕ್ಯಾಮ್ರಾವನ್ನ ಕಂಡುಹಿಡಿತಾರೆ ಜೋಸೆಫ್ ನೀಪ್ಸ್ ಎನ್ನುವರು. ನೆಕ್ಸ್ಟ್ ವಿಮಾನವನ್ನ ಕಂಡುಹಿಡಿತಾರೆ ಯಾರು? ನಿಮ್ಮೆಲ್ಲರಿಗೂ ಗೊತ್ತು, ರೈಟ್ ಸಹೋದರರು ಅನ್ನೋದು ಗೊತ್ತು. ನೆಕ್ಸ್ಟ್ ಬರೋಣ, ವಿದ್ಯುತ್ ಬಲ್ಬ್. ವಿದ್ಯುತ್ ಬಲ್ಬ್ ಅನ್ನ ಕಂಡುಹಿಡಿದ ಯಾರು? ಹಂಪ್ರಿ ಡೇವಿಸ್. ವಿದ್ಯುತ್ ಬಲ್ಬ್ ಅನ್ನ ಕಂಡುಹಿಡಿದಿತ್ತು ಯಾರು ಅಂತ ಕೇಳ್ತಾರೆ, ಹಂಪ್ರಿ ಡೇವಿಸ್. ಸೊ ವಿದ್ಯುತ್ ಬಲ್ಬ್ ಅನ್ನ ಕಂಡುಹಿಡಿದಿತ್ತು ಯಾರು? ಥಾಮಸ್ ಅಲ್ವಾ ಎಡಿಸನ್ ಅಲ್ವಾ ಸರ್ ಅಂತ ಸ್ವಲ್ಪ ಯೋಚನೆ ಬರ್ತದೆ ಅಲ್ವಾ? ಬಟ್ ಇಲ್ಲಿ ವಿದ್ಯುತ್ ಬಲ್ಬ್ ಅಂತ ಕೇಳಿದ್ರೆ ಹಂಪ್ರಿ ಡೇವಿಸ್ ಅಂತಾನೆ ಹೇಳಬೇಕು. ಬಟ್ ತಪಾಸಣಾ ದೀಪ ಅಂತ ಕೇಳಿದ್ರೆ ನಾವ್ ಯಾರಂತ ಹೇಳ್ಬೇಕು? ಥಾಮಸ್ ಅಲ್ವಾ ಎಡಿಸನ್ ಅಂತ ಹೇಳ್ಬೇಕು. ನೋಡಿ, ತಪಾಸಣಾ ದೀಪ, ತಪಾಸಣಾ ದೀಪ ಅಂತ ಕೇಳಿದ್ರೆ ಥಾಮಸ್ ಅಲ್ವಾ ಎಡಿಸನ್ ಅಂತ ಹೇಳ್ಬೇಕು. ವಿದ್ಯುತ್ ಬಲ್ಬ್ ಅಂತ ಕೇಳಿದ್ರೆ ಹಂಪ್ರಿ ಡೇವಿಸ್ ಅಂತ ಹೇಳ್ಬೇಕು. ನೋಡಿ ನೋಡಿ, ವಿದ್ಯುತ್ ಬಲ್ಬ್ಗಳಲ್ಲಿ ಮತ್ತು ತಪಾಸಣಾ ದೀಪಗಳಲ್ಲಿ ಬಳಸಿರುವಂತಹ ಲೋಹ ಯಾವುದು ಅಂತ ಕೇಳ್ತಾರೆ. ಯಾವ ಲೋಹವನ್ನು ಬಳಸ್ತೀವಿ ನಾವು? ಟಂಗ್ಸ್ಟನ್ ಅನ್ನ ಬಳಸ್ತೀವಿ. ಡಬ್ಲ್ಯೂ ವೋಲ್ಫ್ರಮ್ ಅಂತ ಕರಿತೀವಿ. ಟಂಗ್ಸ್ಟನ್ ನೋಡಿ, ಟಂಗ್ಸ್ಟನ್. ಏನಕ್ಕೆ ಟಂಗ್ಸ್ಟನ್ ಅನ್ನ ಬಳಸ್ತೀವಿ? ಅತಿ ಹೆಚ್ಚು ಕರಗೋ ಬಿಂದು ಮತ್ತು ಕುದಿಯುವ ಬಿಂದನ್ನು ಹೊಂದಿದೆ. ಹಾಗಾಗಿ ನಾವೇನ್ ಮಾಡ್ತಿದೀವಿ ಅಂತಂದ್ರೆ ಟಂಗ್ಸ್ಟನ್ ಅನ್ನ ಬಳಸ್ತೀವಿ. ಅದೇ ವಿದ್ಯುತ್ ದೀಪಗಳಲ್ಲಿ ಬಳಸಿರುವಂತಹ ಅನಿಲ ಏನಾದ್ರು ಕೇಳಿದ್ರೆ ನಾವೇನಂತ ಹೇಳ್ಬೇಕು? ಆರ್ಗನ್ ಅಂತ ಹೇಳ್ಬೇಕು. ಆರ್ಗನ್, ಆರ್ಗನ್. ಮತ್ತೆ ಇನ್ನೊಂದೇನು? ನೈಟ್ರೋಜನ್ ಕೂಡ ಬಳಸ್ತಾರೆ. ಆರ್ಗನ್ ಮತ್ತೆ ನೈಟ್ರೋಜನ್ ಕೂಡ ಏನ್ ಮಾಡ್ತಾರೆ? ಬಳಸ್ತಾರೆ. ವೆರಿ ವೆರಿ ಇಂಪಾರ್ಟೆಂಟು. ಏನಕ್ಕೋಸ್ಕರ ಬಳಸ್ತಾರೆ? ಲೈಟ್ ಜಾಸ್ತಿ ಬರ್ಲಿ ಅಂತ, ಮತ್ತೆ ಅಲ್ಲಿರುವಂತಹ ಟಂಗ್ಸ್ಟನ್ ಮೆಟೀರಿಯಲ್ ಹಾಳಾಗದೆ ಇರಲಿ ಅನ್ನೋಕ್ಕೋಸ್ಕರ ಆರ್ಗನ್ ಮತ್ತು ನೈಟ್ರೋಜನ್ ಅನ್ನ ಬಳಸ್ತಾರೆ. ನೆಕ್ಸ್ಟ್ ಬರೋಣ, ಕಂಪ್ಯೂಟರ್. ಕಂಪ್ಯೂಟರ್ನ ಪಿತಾಮಹ ಎಂದು ಯಾರನ್ನು ಕರಿತೀವಿ? ಚಾರ್ಲ್ಸ್ ಬ್ಯಾಬೇಜ್ ಅಂತ ಕರಿತೀವಿ. ಕಂಪ್ಯೂಟರ್ನ ಪಿತಾಮಹ ಯಾರು? Charles Babbage. Next ಬರೋಣ, ಲೇಸರ್ ಅನ್ನ ಕಂಡುಹಿಡ್ತಾರೋ ಚಾರ್ಲ್ಸ್ ಎಚ್ ಟೌನ್ಸ್. ಲೇಸರ್ ಅನ್ನ ಕಂಡುಹಿಡ್ತಾರೋ ಚಾರ್ಲ್ಸ್ ಎಚ್ ಟೌನ್ಸ್ ಅನ್ನೋರು ಏನ್ ಮಾಡ್ತಾರೆ? ಲೇಸರ್ ಅನ್ನ ಕಂಡುಹಿಡ್ತಾರೆ. ನೆಕ್ಸ್ಟ್ ಸಾಪೇಕ್ಷವಾದ ಸಿದ್ಧಾಂತ ಯಾರ್ದು? ಇವೆಲ್ಲರಿಗೂ ಗೊತ್ತು ಕಣ್ರಿ. ಸಾಪೇಕ್ಷವಾದ ಸಿದ್ಧಾಂತ ಪ್ರತಿಯೊಂದು ಎಕ್ಸಾಮ್ ಕೂಡ ಕೇಳಿದ್ದಾರೆ. ಎಕ್ಸಾಮ್ಗೆ exam purpose very very important. High school ಮತ್ತೆ ಕಾಲೇಜ್ ಲೆವೆಲ್ ಮತ್ತೆ ಡಿಗ್ರಿ ಲೆವೆಲ್ ಕಾಲೇಜು ಮತ್ತೆ ಅದಾದ್ಮೇಲೆ ಡಿಗ್ರಿ ಲೆವೆಲ್, ಅದಾದ್ಮೇಲೆ MSc ಓದ್ಬೇಕಾದ್ರೂ ಕೂಡ ಸಾಮಾನ್ಯವಾಗಿ ಆಲ್ಬರ್ಟ್ ಐನ್ಸ್ಟೀನ್ ಬಂದೇ ಬರ್ತಾನೆ. ಇವನ್ ತತ್ವ ಇದ್ದೇ ಇರ್ತದೆ. ಇವಂದು E is equal to MC square ಯಾರ್ದು ಅಂತ ಕೇಳಿದ್ರೆ ಆಲ್ಬರ್ಟ್ ಐನ್ಸ್ಟೀನ್ ಅಂತ ಹೇಳ್ಬೇಕು. ನೋಡಿ, ಇ ಅಂತಂತೇನು ಐನ್ಸ್ಟೀನ್ ಅಂತ ಇಮ್ಯಾಜಿನೇಷನ್ ಮಾಡ್ಕೊಬಿಡ್ಬೇಕು ನಾವು, ಓಕೆನಾ? ಈ ಸಿದ್ಧಾಂತ ಯಾರ್ದು ಅಂತ ಕೇಳಿದ್ರೆ ಏನು? ಸಾಪೇಕ್ಷವಾದ ಸಿದ್ಧಾಂತ ಆಲ್ಬರ್ಟ್ ಐನ್ಸ್ಟೀನ್. ನೆಕ್ಸ್ಟ್ ಬರೋಣ, ಆವರ್ತ ಕೋಷ್ಟಕದ ಜನಕ ಯಾರು? ಆವರ್ತ ಕೋಷ್ಟಕ ಜನಕ ಡಿಮಿಟ್ರಿ ಮೆಂಡಲೀವ್. ಡಿಮಿಟ್ರಿ ಮೆಂಡಲೀವ್ ರಷ್ಯಾ ದೇಶದವನು ಇವನು. ಯಾವ ದೇಶ ಇವನು? ಡಿಮಿಟ್ರಿ ಮೆಂಡಲೀವ್ ರಷ್ಯಾ ದೇಶ. ಏನಾರು ಕೇಳಿದ್ರೆ ಹೇಳ್ಬೇಕು. ಬಟ್ ಆಧುನಿಕ ಆವರ್ತಕ ಕೋಷ್ಟದ ಜನಕ ಅಂತ ಏನಾರು ಕೇಳಿದ್ರೆ ನಾವ್ ಯಾರಂತ ಹೇಳ್ಬೇಕು? ಹೆನ್ರಿ ಮೋಸ್ಲೆ. ಹೆನ್ರಿ ಮೋಸ್ಲೆ. ಆಧುನಿಕ ಆವರ್ತ ಕೋಷ್ಟಕ ಜನಕ ಹೆನ್ರಿ ಮೋಸ್ಲೆ, ಆವರ್ತ ಕೋಷ್ಟಕ ಜನಕ ಡಿಮಿಟ್ರಿ ಮೆಂಡಲಿವ್ ಆಗ್ತಾರೆ. ನೆಕ್ಸ್ಟ್ ಪಾಶ್ಚರೀಕರಣ ನೋಡಿ, ರಿಟರ್ನ್ ಆಗಿದೆ ಪಾಶ್ಚರೀಕರಣ, ಕ್ಷಮೆ ಇರಲಿ. ಪಾಶ್ಚರೀಕರಣ ಯಾರು? ಲೂಯಿಸ್ ಪಾಶ್ಚರ್. ರಿಟರ್ನ್ ಇನ್ನೊಂದ್ಸಲ ಆಗಿದೆ, ಕ್ಷಮೆ ಇರಲಿ. ನೆಕ್ಸ್ಟ್ ಎಕ್ಸ್ರೇ, ಎಕ್ಸ್ರೇ ಕಿರಣ ಯಾರು? ಎಕ್ಸ್ರೇಯನ್ನು ಕಂಡುಹಿಡಿದಿತ್ತು ಯಾರು? ಎಕ್ಸ್ರೇ ವಿಕಿರಣವನ್ನು ಕಂಡುಹಿಡಿದಿತ್ತು ಯಾರು ಅಂತಂದ್ರೆ ವಿಲಿಯಂ ರಾಡ್ಸನ್. ವಿಲಿಯಂ ರಾಡ್ಸನ್ ಎನ್ನುವರು ಏನ್ ಮಾಡ್ತಾರೆ? ಎಕ್ಸ್ರೇ ಕಿರಣವನ್ನ ಕಂಡುಹಿಡಿತಾರೆ. ನೆಕ್ಸ್ಟ್ ಹೋಗೋಣ. ರಬ್ಬರ್, ರಬ್ಬರ್ ಅನ್ನ ಕಂಡುಹಿಡಿತ ಯಾರು? ರಬ್ಬರ್, ಸಾರಿ, ರಬ್ಬರ್, ರಬ್ಬರ್ ಅನ್ನ ಕಂಡುಹಿಡಿತಾರೆ ಚಾನ್ಸ್ ಗುಡ್ here ಅಥವಾ ಈ ಹಿಯರ್, ಈ ತರನಾರು ಬರ್ಕೋಬಹುದು ನೀವು. ಹೆಂಗ್ ಬರ್ಕೊಂಡು ಕೂಡ ಆಗುತ್ತೆ. ನೀವು ಇಯರ್, ಇಯರ್ ಅನ್ನೋದು ನೆನ್ಪಿಟ್ಕೊಂಡಿರಿ ಅಥವಾ ಹಿಂಗೆ ನೀವು ನೆನ್ಪಿಟ್ಕೊಂಡಿರಿ. ಇಯರ್ ಅನ್ನೋದನ್ನೇ ಈ ತರನೇ ನೀವು ನೆನ್ಪಿಟ್ಕೊಂಡಿರಿ. ಈ ತರ ನಾವು ಸಣ್ಣ ಸಣ್ಣದಾಗಿ ನಾವು ನೆನ್ಪಿಟ್ಕೊಂಡ್ರೆ ಮಾತ್ರ ನಾವು ಕ್ಲಿಕ್ ಆಗೋಕೆ ಸಾಧ್ಯ. ಸೊ ಈ ಇಯರ್ ಅನ್ನ ನೀವೇನ್ ಮಾಡಿ ನೆನ್ಪಿಟ್ಕೊಂಡಿರಿ. ನೋಡಿ, ರಬ್ಬರ್ ಅಂತ ಬಂದ್ರೆ ಇಯರ್ ಅಂತ, it means rubber ಅಂತಂತಂದ್ರೆ ಇಯರ್ ಅನ್ನೋದು ನೀವು ನೆನ್ಪಿಟ್ಕೋಬೇಕು. ಸೊ ಚಾನ್ಸ್ ಗುಡ್ ಇಯರ್ ಎನ್ನುವರು ಏನ್ ಮಾಡ್ತಾರೆ? ರಬ್ಬರ್ ಅನ್ನ ಕಂಡಿಡ್ತಾರೆ. ಕಾಗದವನ್ನ ಕಂಡಿಡ್ತಾರೋ ಚೀನಾ ದೇಶದವ್ರು, ಜೀರೋ ಕಂಡಿಡ್ತಾರೋ ನಮ್ಮ ದೇಶದವರು, ಟಿವಿಯನ್ನ ಕಂಡಿಡ್ತಾರೋ ಜಾನ್ ಲೋಗಿ ಬೈರ್ಡ್. ನೋಡಿ, ನಾವು ಟಿವಿಯನ್ನ ನೋಡ್ತಾನೆ ಇರ್ತೀವಿ, ಬಟ್ ಕಂಡಿಡ್ದಿತ್ತು ಯಾರು ಅಂತಂತಂದ್ರೆ ನಾವು ಹೇಳೋದಿಲ್ಲ. ಯಾರು ಕಂಡಿಡ್ದಿತ್ತು? ಜಾನ್ ಲೋಗಿ ಬೈರ್ಡ್ ಎನ್ನುವರು ಏನ್ ಮಾಡ್ತಾರೆ? ಟಿವಿಯನ್ನ ಕಂಡಿಡ್ತಾರೆ. ಬೈರ್ಡ್ ಅನ್ನೋದನ್ನ ನೀವೇನ್ ಮಾಡಿ ನೆನ್ಪಿಟ್ಕೊಂಡಿರಿ. ಇವ್ಯಾವುದು ಕೂಡ ನೆನಪಾಗ್ಲಿಲ್ಲ ಅಂತಂತಂದ್ರೆ ಬೈರ್ಡ್, ಬೈರ್ಡ್ ಅನ್ನೋದು ನಾವು ನೆನ್ಪಿಟ್ಕೊಂಡಿರ್ಬೇಕು. ನೆಕ್ಸ್ಟ್ ಸಬ್ ಮೆರಿನ್, ಸಬ್ ಮೆರಿನ್, ಸಬ್ ಮೆರಿನ್ ಒತ್ತಕ್ಷರ ಕೊಟ್ಟಿದ್ದೀನಿ, ಅದು ವಿಜಾತಿ ಒತ್ತಕ್ಷರ ಇರಲಿ. ಸಬ್ ಮೆರಿನ್ ಈಗ ಈ ತರನಾರು ಬರ್ಕೋಬಹುದು ನೀವು, ಸಬ್ ಮೆರಿನ್ ಹಿಂಗಾರು ಬರ್ಕೋಬಹುದು, ಓಕೆನಾ? ಈ ಸಬ್ ಮೆರಿನ್ ಅನ್ನ ಕಂಡಿಡ್ತಾರೋ ಡೇವಿಡ್ ಬುಷ್ನೆಲ್. ಯಾರು? David Bushnell. Next barometer, barometer Evangelista, Evangelista Torricelli ಅಂತ ವೆರಿ ವೆರಿ ಇಂಪಾರ್ಟೆಂಟ್ ಕಣ್ರಿ ಇದು. ಬಾರೋಮೀಟರ್ ಅನ್ನ ಕಂಡಿಡಿತ್ತು ಎವಂಗೆಲಿಸ್ಟಾ ಟಾರ್ಸೆಲ್ಲಿ ಅಂತ. ಏನಕ್ಕೆ ಇಂಪಾರ್ಟೆಂಟ್ ಅಂತಂತಂದ್ರೆ ನೋಡಿ, ಒಂದು ವಾಯುಭಾರ ಮಾಪಕವನ್ನ, ವಾಯು ಭಾರ ಮಾಪಕವನ್ನ ಕಂಡುಹಿಡಿದಿತ್ತು ಯಾರು ಹೇಳಿ? ಎವಂಗೆಲಿಸ್ಟಾ ಟಾರ್ಸೆಲ್ಲಿ. ವಾಯುಭಾರ ಮಾಪಕ ಅಂತ ಅಂದ್ರೆ ಯಾವುದು? ಬಾರೋಮೀಟರ್. ಒಂದು ಒತ್ತಡವನ್ನ ಅಳೆಯುವಂತ ಮಾಪಕಕ್ಕೆ, ವಾಯುವಿನ ಒಂದು ಒತ್ತಡವನ್ನು ಅಳೆಯುವಂತ ಮಾಪಕಕ್ಕೆ ನಾವು ಬಾರೋಮೀಟರ್ ಅಂತ ಕರಿತೀವಿ, ವಾಯುಭಾರ ಮಾಪಕ ಅಂತ ಕರಿತೀವಿ. ಅದನ್ನ ಕಂಡುಹಿಡಿತು ಎವಂಗೆಲಿಸ್ಟಾ ಟಾರ್ಸೆಲ್ಲಿ ಎನ್ನುವರು ಏನ್ ಮಾಡ್ತಾರೆ? ಕಂಡುಹಿಡಿತಾರೆ. ನೆಕ್ಸ್ಟ್ ಡೈನಮೆಂಟ್, ಡೈನಮೆಂಟ್ ಅನ್ನ ಕಂಡುಹಿಡ್ತಾರೆ ಯಾರು? ನಿಮ್ಮೆಲ್ಲರಿಗೂ ಗೊತ್ತು ಕಣ್ರಿ. ಯಾರು? Alfred Nobel. Alfred Nobel 1901ರಲ್ಲಿ 1901ರಿಂದ ಏನ್ ಮಾಡ್ತಾರೆ? ನೊಬೆಲ್ ಅವಾರ್ಡ್ ಅನ್ನ ಕೊಡಕ್ಕೆ ಶುರು ಮಾಡ್ತಾರೆ. ನೊಬೆಲ್ ಅವಾರ್ಡ್ ಅನ್ನ ಕೊಡಕ್ಕೆ ಶುರು ಮಾಡ್ತಾರೆ, ನೆನ್ಪಿಟ್ಕೊಂಡಿರಿ, ಆಲ್ಫ್ರೆಡ್ ನೊಬೆಲ್. ನೆಕ್ಸ್ಟ್ ಡೈನಮೋನ ಕಂಡಿಡ್ತಾರೋ ಮೈಕಲ್ ಫ್ಯಾರಡೆ. ಸ್ಟೆಥೋಸ್ಕೋಪ್ ಅನ್ನ ಕಂಡಿಡ್ತಾರೋ ರೆನಲೆ ರಾಕ್. ಇವ್ರು ಮೂಲತಃ ಡಾಕ್ಟರ್ ಕಣ್ರಪ್ಪ, ರೆನಲೆ ರಾಕ್ ಇದಾರಲ್ಲ, ಇವ್ರು ಮೂಲತಃ ಡಾಕ್ಟ್ರು ಇವರು. ಸಾರಿ, ಇವರು ಮೂಲತಃ ಡಾಕ್ಟರ್ ಯಾರು? ರೆನಲೆ ರಾಕ್. ಡಾಕ್ಟರ್ ಆಗಿದ್ಕೊಂಡು ಏನ್ ಮಾಡ್ತಾರೆ? ಕಂಡುಹಿಡಿತಾರೆ ಸ್ಟೆಟಸ್ಕೋಪ್ ಅನ್ನ. ನೀವು ಕೂಡ ಸ್ಟೆಟಸ್ಕೋಪ್ ಅನ್ನ ಪ್ರಿಪೇರ್ ಮಾಡ್ಬೋದು. ಆ 4ನೇ ತರಗತಿ 5ನೇ ತರಗತಿ ಬುಕ್ ಅನ್ನ ನೋಡಿದಾಗ ಅಲ್ಲಿ ಸ್ಟೆಟಸ್ಕೋಪ್ ಅನ್ನ ಪ್ರಿಪೇರ್ ಮಾಡೋದು ಯಾವ ರೀತಿ ಅಂತ ಕೊಟ್ಟಿದ್ದಾರೆ, ಸರಿನಾ? ನೆಕ್ಸ್ಟ್ ಬರೋಣ, ರಕ್ತದ ಗುಂಪು. ರಕ್ತದ ಗುಂಪನ್ನ ಮಾಡಿದವರು ಯಾರು ಅಂತ ಕೇಳ್ತಾರೆ. ಕಾರ್ಲ್ ಲ್ಯಾಂಡ್ ಸ್ಟೈನರ್. ರಕ್ತದ ಗುಂಪನ್ನ ವರ್ಗೀಕರಣ ಮಾಡಿದವರು ಯಾರು ಅಂತ ಕೇಳಿದ್ರೆ ನಾವೇನಂತ ಹೇಳ್ಬೇಕು? ಕಾರ್ಲ್ ಲ್ಯಾಂಡ್ ಸ್ಟೈನರ್ ಅಂತ ಕೇಳಬೇಕು. ರಕ್ತದ ಗುಂಪುಗಳು ಎಷ್ಟಿದಾವೆ? 4 ಇರೋದು ಸರ್. ಒಂದು ಎ ಸರ್, 2 ಬಿ ಸರ್, ಮೂರನೇದು ಎ ಬಿ ಸರ್, ನಾಲ್ಕನೇದು ಓ ಸರ್. ಎಷ್ಟು ಸಿಂಪಲ್ ಆಗೈತಲ್ವಾ? ಒಂದು ಎ, 2 B, next A B, next O. ರಕ್ತದ ಗುಂಪು. ಹೀಗೆ 4 ಗುಂಪುಗಳಾಗಿ ಯಾರು ವಿಂಗಡಣೆ ಮಾಡ್ತಾರೆ ಅಂತಂದ್ರೆ ಕಾರ್ಲ್ ಲ್ಯಾಂಡ್ ಸ್ಟೈನರ್ ಅವರು ವಿಂಗಡಣೆ ಮಾಡ್ತಾರೆ. ಮತ್ತೆ ರಕ್ತಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಚೂರು ಒಂದು ವಿಷಯ ಹೇಳೋದಾದ್ರೆ, ರಕ್ತ ಸಂಬಂಧಪಟ್ಟಂತೆ ವೆರಿ ವೆರಿ ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳನ್ನ ನಾನು ಹೇಳ್ತೀನಿ. ರಕ್ತ ಸಂಬಂಧಪಟ್ಟಂತೆ 1 ಗಂಟೆ ಮೇಲೆ ವಿವರಣೆಯನ್ನ ನಾನು ಕೊಡ್ತೀನಿ. ನೆಕ್ಸ್ಟ್ ಕ್ಲಾಸ್ ನಂದು ಅದೇ ರಕ್ತ ಸಂಬಂಧಪಟ್ಟಂತೆ 100% ಒಳ್ಳೆ ಒಳ್ಳೆ ತರಗತಿಯನ್ನು ಕೊಡ್ತೀನಿ. ಇದು ನಾನು ನಿಮ್ಗೆ ಕೊಡ್ತಿರೋಂಥ ಮಾತು, ಸರಿನಾ? ನೆಕ್ಸ್ಟ್ ಬರೋಣ. ಇದೇ ರಕ್ತ ಸಂಬಂಧಪಟ್ಟಂತೆ ಹೇಳ್ತೀನಿ, ಸ್ವಲ್ಪ ಹಾಗೆ ಕೇಳಿಸ್ಕೊಳ್ಳಿ. ರಕ್ತ ಅಲ್ವಾ, ಇದ್ರ pH value ಕೇಳ್ತಾರೆ. pH value ಎಷ್ಟು? 7.35 ಇಂದ 7.45. ಇದ್ರ pH value 7.35 ಇಂದ 7.45. pH ಅಂತಂದ್ರೆ ಏನು? ಪೊಟೆನ್ಷಿಯಲ್ ಆಫ್ ಹೈಡ್ರೋಜನ್, ಅಂದ್ರೆ ಹೈಡ್ರೋಜನ್ ನ ಪ್ರಮಾಣ ಅಂತ. 7.35 ಇಂದ 7.45 ಐತೆ. ನೋಡಿ pH metre ಎಷ್ಟಿರ್ತದೆ? 0 ಇಂದ ಎಷ್ಟಿರ್ತದೆ? 0 ಇಂದ 14 ಇರ್ತದೆ. 0 ಇಂದ 14 ಇರ್ತದೆ. ಇಲ್ಲಿ ಮಧ್ಯದಲ್ಲಿ ಏನು 7 ಇರ್ತದೆ. ಈ ಕಡೆಗೆ ಬಂದ್ರೆ ಆಮ್ಲ, ಈ ಕಡೆಗೆ ಬಂದ್ರೆ ಆಮ್ಲ, ಆಸಿಡ್ ಅಂತ ಕರಿತೀವಿ. ಈ 7ರಿಂದ 14 ಬಂದ್ರೆ ಬೇಸ್ ಅಂತ ಕರಿತೀವಿ, ಅಂದ್ರೆ ಪ್ರತ್ಯಾಮ್ಲ ಅಂತ ಕರಿತೀವಿ. ಹಾಗಾದ್ರೆ ಈಗ ರಕ್ತ ಆಮ್ಲನೋ ಪ್ರತ್ಯಾಮ್ಲನೋ ನೀವೇ ಹೇಳಿ ನೋಡೋಣ. ಈ ಕಡೆ 7ರಿಂದ ಕಡಿಮೆ ಬಂದ್ರೆ ಆಮ್ಲ, 7ರಿಂದ ಜಾಸ್ತಿ ಬಂದ್ರೆ ಪ್ರತ್ಯಾಮ್ಲ. ಸೊ ಹಾಗಾದ್ರೆ ರಕ್ತ ಈಗ ಏನಾಗೈತೆ? ಪ್ರತ್ಯಾಮ್ಲವಾಗಿದೆ. ನೆಕ್ಸ್ಟ್ ಬರೋಣ, ರೇಬಿಸ್. ರೇಬಿಸ್ ರೋಗವನ್ನ ಕಂಡುಹಿಡಿದಿತ್ತು ಯಾರು? ಅಲ್ಲ, ರೇಬಿಸ್ ರೋಗಕ್ಕೆ ಲಸಿಕೆಯನ್ನ ಕಂಡುಹಿಡಿದಿತ್ತು ಯಾರು? ಲೂಯಿಸ್ ಪಾಶ್ಚರ್. ಕ್ಷಮೆ ಇರಲಿ, ರೇಬಿಸ್ ರೋಗವನ್ನೇ ಕಂಡುಹಿಡಿದಿತ್ತು ಯಾರು ಅಂತ ಹೇಳ್ತಾ ಇದೀನಿ. ರೇಬಿಸ್ ರೋಗಕ್ಕೆ ಲಸಿಕೆಯನ್ನ ಕಂಡುಹಿಡಿದಿತ್ತು ಯಾರು ಅಂತಂದ್ರೆ ಲೂಯಿಸ್ ಪಾಶ್ಚರ್ ಎನ್ನುವರು. ನೆಕ್ಸ್ಟ್ ಪೆನ್ಸಿಲಿನ್. ಪೆನ್ಸಿಲಿನ್ ಎನ್ನುವ ಔಷಧಿಯನ್ನು ಕಂಡುಹಿಡಿದಿತ್ತು ಯಾರು? Alexander Fleming. Notatum, penicillin notatum ಎನ್ನುವ ಒಂದು ಪ್ರತಿಜೈವಿಕದಿಂದ ಏನ್ ಮಾಡ್ತಾರೆ ಅಂತಂದ್ರೆ, ಪ್ರತಿಜೈವಿಕದಿಂದ ಏನ್ ಮಾಡ್ತಾರೆ? ಪೆನ್ಸಿಲಿನ್ ಎನ್ನುವ ಒಂದು ಔಷಧಿಯನ್ನ ಕಂಡುಹಿಡ್ತಾರೆ. ಯಾವ್ದ್ರಿಂದ? ನೊಟೆಟಮ್ನಿಂದ ಪೆನ್ಸಿಲಿನ್ ಎನ್ನುವ ಒಂದು ಔಷಧಿಯನ್ನ ಅಲೆಕ್ಸಾಂಡರ್ ಫ್ಲೆಮಿಂಗ್ ಅವರು ಕಂಡುಹಿಡ್ತಾರೆ. ನೆಕ್ಸ್ಟ್ ಸ್ಲೈಡ್ ಹೋಗೋಣ ಬನ್ನಿ. ಜೀವಕೋಶವನ್ನ ಕಂಡುಹಿಡಿದಿತ್ತು ಯಾರು? ನಿಮ್ಮೆಲ್ಲರಿಗೂ ಗೊತ್ತು ಕಣ್ರಿ. ಜೀವಕೋಶವನ್ನು ಕಂಡುಹಿಡಿತಾರು ರಾಬರ್ಟ್ ಹುಕ್. 1665ನೇ ಇಸ್ವಿಯಲ್ಲಿ ಕಂಡುಹಿಡಿತಾನೆ. ಇವನು ಹುಟ್ಟಿತ್ತು 1635ರಲ್ಲಿ ಬ್ರಿಟನ್ ದೇಶ. ಇವನು ಯಾವ ದೇಶ? ಬ್ರಿಟನ್ ದೇಶ. ಇವನ ಹತ್ರ ಒಂದು ಸೂಕ್ಷ್ಮ ದರ್ಶಕದ ಸಹಾಯದಿಂದ ಏನ್ ಮಾಡ್ತಾನೆ ಅಂತಂತಂದ್ರೆ ಜೀವಕೋಶವನ್ನ ಕಂಡುಹಿಡಿತಾನೆ. ಅವನು ನೋಡಿದಾಗ ಜೇನಿನ ಗೂಡು ತರ ಕಾಣ್ತದೆ. ಅವನು ಫಾರ್ ಎಕ್ಸಾಂಪಲ್ ಈಗ ಮರದ ತೊಗಟೆ ಇದೆಯಲ್ಲ, ಆ ಮರದ ತೊಗಟೆಯನ್ನ ತಗೊಳ್ತಾನೆ. ಆ ಮರದ ತೊಗಟೆಯನ್ನ ತಗೊಂಡು ಇಟ್ಕೊಬಿಟ್ಟು ಏನ್ ಮಾಡ್ತಾನೆ ಅಂತಂದ್ರೆ ಮೈಕ್ರೋಸ್ಕೋಪ್ ಅಲ್ಲಿ ನೋಡ್ತಾನೆ. ಮೈಕ್ರೋಸ್ಕೋಪ್ ಅಲ್ಲಿ ನೋಡಿದಾಗ ಏನಾಗ್ತದೆ ಅಂತಂತಂದ್ರೆ ಜೇನಿನ ಗೂಡು ತರ ಕಾಣ್ತದೆ. ಈ ತರ ಜೇನಿನ ಗೂಡು ತರ ಕಾಣ್ತದೆ. ಇದಕ್ಕೆ ಏನಂತ ಕರಿತಾನೆ ಅಂತಂತಂದ್ರೆ ಸಣ್ಣ ಕೋಣೆ ಅಂತ ಕರೀತಾನೆ. ಜೀವಕೋಶ, ಸೆಲ್, ಸೆಲ್ ಎನ್ನುವ ಒಂದು ಪದವನ್ನ ಕೊಡ್ತಾನೆ. ಇದಕ್ಕೆ ಸೆಲ್ ಅಂತಂದ್ರೇನು? ಕನ್ನಡದಲ್ಲಿ ಸೆಲ್ ಪದದ ಅರ್ಥ ಸಣ್ಣ ಕೋಣೆ, ಸಣ್ಣ ಕೋಣೆ. Very very important. Next ಬರೋಣ, ಬ್ಯಾಕ್ಟೀರಿಯಾ ಸಂಬಂಧಪಟ್ಟ ಬ್ಯಾಕ್ಟೀರಿಯಾವನ್ನ ಕಂಡು, ಈಗ ಜೀವಕೋಶ ಕಂಡಿಡ್ತು ರಾಬರ್ಟ್ ಹುಕ್, ಬ್ಯಾಕ್ಟೀರಿಯಾ ಕಂಡಿಡ್ತು ಯಾರು? ಲೆವೆನ್ ಹುಕ್. ಮಲೇರಿಯಾಕ್ಕೆ ಲಸಿಕೆ ಕಂಡುಹಿಡಿದಿತ್ತು ಮಲೇರಿಯಾ ರೊನಾಲ್ಡ್ ರಾಸು. ಯಾವುದು? ರೊನಾಲ್ಡ್ ರಾಸು. ಯಾರು ಕಂಡುಹಿಡಿತು? Ronald Ross. Next polio ಲಸಿಕೆ ಯಾರು? Albert Bruce Robin. Very very important. Polio ಲಸಿಕೆ ಆಲ್ಬರ್ಟ್ ಬ್ರೂಸ್ ರಾಬಿನ್. ನೋಡಿ, ಇಷ್ಟು ಈ ವಿಡಿಯೋಗೆ ಸಂಬಂಧಪಟ್ಟಂತ ಮಾಹಿತಿ. ಮುಂದಿನ ತರಗತಿಯಲ್ಲಿ ಸಿಗ್ತೀನಿ. ರಕ್ತ ಸಂಬಂಧಪಟ್ಟಂತೆ ರಕ್ತದ ಗುಣಲಕ್ಷಣಗಳು ಮತ್ತೆ ಅದರಲ್ಲಿ ಗುಂಪುಗಳು, ರಕ್ತದ ಒಳಗಡೆ ಇರುವಂತಹ ಪ್ರಮುಖ ಅಂಶಗಳು, ಈಗ ಕೆಂಪು ರಕ್ತ ಕಣಗಳು, ಬಿಳಿ ರಕ್ತ ಕಣಗಳು ಮತ್ತೆ ಕಿರುತಟ್ಟೆಗಳು, ಇವೆಲ್ಲವೂ ಕೂಡ ಸಾಮಾನ್ಯವಾಗಿ ಬರ್ತದೆ. ಮತ್ತೆ ರಕ್ತದ ಕಾರ್ಯ ಏನು, ರಕ್ತ ಇಲ್ಲ ಅಂತಂದ್ರೆ ಏನಾಗುತ್ತೆ, ಯಾವ್ಯಾವ ಜೀವಿಲಿ ಯಾವ್ಯಾವ ಕಲರಲ್ಲಿ ಇರ್ತದೆ ರಕ್ತ, ಇವೆಲ್ಲನೂ ಕೂಡ ನಾನು ಏನ್ ಮಾಡ್ತಾ ಹೋಗ್ತೀನಿ ಅಂತಂದ್ರೆ ಡೀಟೇಲ್ಗೆ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ ಮುಂದಿನ ತರಗತಿಯಲ್ಲಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಅಕಸ್ಮಾತ್ ಏನಾದ್ರು ನೀವೇನಾದ್ರು ಈ ವಿಡಿಯೋ ನೋಡ್ತಾ ಇರೋರು ಚಾನಲನ್ನು ಏನಾದ್ರು ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂತಂದ್ರೆ ಸಬ್ಸ್ಕ್ರೈಬ್ ಆಗಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ ನಿಮ್ಮ ಸ್ನೇಹಿತರಿಗೆ ಅಂತ ಹೇಳ್ತಾ ಇಲ್ಲಿಗೆ ಈಗ ಕ್ಲಾಸನ್ನು ಮುಗಿಸ್ತಾ ಇದ್ದೀನಿ. Bye bye, take care. ಟಡನ್ ಟಡನ್.